ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. 12 ರಾಶಿಯ ಒಂದು ಫಲಾನುಫಲಗಳು ಏನಿದೆ, ಯಾವೆಲ್ಲ ರಾಶಿಗೆ ಏನೇನು ಫಲಗಳಿದೆ, ಯಾವೆಲ್ಲ ರಾಶಿಗೆ ಅದೃಷ್ಟವಿದೆ, ಯಾವೆಲ್ಲ ರಾಶಿಗೆ ಅಭಿವೃದ್ಧಿ ಇದೆ, ಯಾವೆಲ್ಲ ರಾಶಿಗೆ ನಿಧಾನ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ ಹಾಗೂ ಶೇರ್ ಅನ್ನ ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಅನ್ನ ಮಾಡಿ ಹಾಗೂ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ವಾರ ಪೂರ್ತಿ ನೀವು ಶಿವನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗುತ್ತೆ. ಬನ್ನಿ, ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನ ನೋಡೋಣ ಬನ್ನಿ. ನೋಡಿ, ಮೇಷರಾಶಿಯವರಿಗೆ ಸಂಸಾರದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ಕೂಡ ಇರುತ್ತೆ. ಉದ್ಯೋಗದಲ್ಲಿ ಏಳಿಗೆ ಆಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕವನ್ನು ಗಳಿಸ್ತೀರಾ ಮತ್ತು ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂತಹ ಚೇತರಿಕೆ ಅನ್ನೋದು ಇರುತ್ತೆ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ವೃಷಭ ರಾಶಿ. ವೃಷಭ ರಾಶಿಯವರು ಸ್ವಲ್ಪ ದೇಹದಲ್ಲಿ ಅಧಿಕ ಉಷ್ಣ ಆಗಿ ಸ್ವಲ್ಪ ಶೀತ ಬಾಧೆಗಳು ಬರುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಕೆಲಸದಲ್ಲಿ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ವಿಶೇಷವಾಗಿ ಉದ್ಯೋಗಿಗಳಿಗೆ, ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಮಿಥುನ ರಾಶಿಯವರಿಗೆ ಧನ ಲಾಭವೂ ಕೂಡ ಇದೆ. ನೋಡಿ, ನೀವು ಒಂದು ಕಬ್ಬಿಣಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಜವಳಿ ಉದ್ಯಮ ಆಗಿರಬಹುದು, ಅಂಥ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಧನ ಲಾಭವಾಗುವಂತಹ ಸಾಧ್ಯತೆ ಇದೆ ಮತ್ತು ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಿ ವ್ಯವಹಾರವನ್ನು ಮಾಡುವವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಕಟಕ ರಾಶಿಯವರಿಗೆ ಅಭಿವೃದ್ಧಿಯನ್ನು ಕಾಣುವಂತಹ ಸಾಧ್ಯತೆ ಇದೆ. ನೀವು ಅಂದುಕೊಂಡಂಗೆ ಎಲ್ಲ ಕೆಲಸದಲ್ಲೂ ಕೂಡ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಮನಸ್ಸಿನ ಶಾಂತಿಯಿಂದ ಇದ್ದು ನಿಮ್ಮ ಕೆಲಸಗಳೆಲ್ಲ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಯಾರ ಸಹಾಯವೂ ಇಲ್ಲದೆ ಒನ್ ಮ್ಯಾನ್ ಆರ್ಮಿ ಥರ ನೀವು ಇವತ್ತು ಈ ವಾರದಲ್ಲಿ ಇರ್ತೀರಾ. ಸಿಂಹರಾಶಿಯವರಿಗೆ ಪ್ರಗತಿಯಾಗುವಂತಹ ಸಾಧ್ಯತೆ ಇದೆ. ಹಿಂದೆ ಮಾಡಿದಂತಹ ಸಾಲದಲ್ಲಿ ಸ್ವಲ್ಪ ಒಂದಷ್ಟು ರೀತಿಯಲ್ಲಿ ರಿಲೀಫ್ ಸಿಕ್ಕಿ ಸ್ವಲ್ಪ ಆದಷ್ಟು ಹೊಸ ಜೀವನ, ಹೊಸ ಬದುಕನ್ನು ನಿಮಗೆ ಕಾಣುವಂತಹ ಸಾಧ್ಯತೆ ಇದೆ. ದೇವರ ರೂಪದಲ್ಲಿ ಯಾರಾದರೂ ಒಬ್ಬರು ಬಂದು ನಿಮಗೆ ಸಹಾಯ ಮಾಡುವಂತಹ ಸಾಧ್ಯತೆ ಇದೆ. ಕನ್ಯಾ ರಾಶಿಯವರಿಗೆ ಶುಭವಾರ್ತೆ, ಒಂದು ಒಳ್ಳೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು, ಒಂದು ಒಳ್ಳೆ ಮದುವೆ ಸಿಗುವಂಥದ್ದು, ನೀವು ಇಚ್ಛೆ ಪಟ್ಟಿರುವಂತಹ ಸ್ತ್ರೀಯನ್ನು ವಿವಾಹ ಆಗುವಂಥ ಒಂದು ಒಳ್ಳೆ ಶುಭವಾರ್ತೆಯನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ತುಲಾ ರಾಶಿಯವರಿಗೆ ಹೊಸ ವ್ಯಾಪಾರದಲ್ಲಿ ಯಾರ್ಯಾರು ತೊಡಗಿಸಿಕೊಂಡಿರ್ತಾರೆ ನೋಡಿ, ಅವರಿಗೆ ಲಾಭವಿದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಏಳಿಗೆ ಇದೆ. ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಹೂಡಿಕೆಯನ್ನು ಮಾಡುವವರಿಗೆ ಅಧಿಕವಾದಂತಹ ಲಾಭವಿದೆ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂಥ ರಾಶಿಯು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಧನ ಸಹಾಯವು ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಒಂದು ಒಳ್ಳೆ ಹೊಸ ವ್ಯಾಪಾರ ಉದ್ಯಮ, ನಾನೊಂದು ಒಂದು ಒಳ್ಳೆ ಬೈಕ್ ತಗೊಂಡು ಏನೋ ಒಂದು ಸ್ವಿಗ್ಗಿ ಝೊಮ್ಯಾಟೊನೋ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗುರುಗಳೇ, ಒಂದು ಹಣಕಾಸಿನ ಸಮಸ್ಯೆ ನಮ್ಮ ಸ್ನೇಹಿತರಿಂದ ಬರುತ್ತೆ ಅಂದರೆ ಖಂಡಿತವಾಗಿಯೂ ಬರುತ್ತೆ. ಅಥವಾ ನಿಮ್ಮ ತಾಯಿಯೇ ನಿಮಗೆ ಒಂದು ನೀವು ಮಾಡುವಂತಹ ಕೆಲಸಕ್ಕೆ ಸ್ವಲ್ಪ ಪ್ರೋತ್ಸಾಹ ಸಿಗುವಂತಹ ಸಾಧ್ಯತೆ ಇದೆ. ಮತ್ತು ವೃಶ್ಚಿಕ ರಾಶಿಯವರು ಬಹಳಷ್ಟು ಶ್ರಮಜೀವಿಗಳು, ಕಷ್ಟಪಡ್ತೀರಾ, ಹಾಗಾಗಿ ಅದರಂತೆ ಲಾಭವನ್ನು ಕಾಣ್ತೀರಾ.
ಇನ್ನು ಧನುಸ್ಸು ರಾಶಿಯವರು ಸ್ವಲ್ಪ ಧಾರ್ಮಿಕ ಕೆಲಸಗಳಿಂದ ಹೆಸರನ್ನು ಗಳಿಸುತ್ತೀರಾ. ಯಾವುದೇ ಒಂದು ದೇವಸ್ಥಾನದ ಶುಚಿ ಕಾರ್ಯ ಆಗಿರ್ಬೋದು, ಯಾವುದೇ ರೀತಿಯಲ್ಲಾಗಿರ್ಬೋದು, ಅಂಥ ಕೆಲಸದಲ್ಲಿ ನಿಮಗೆ ಜನಮನ್ನಣೆ ಇರುತ್ತೆ. ನೀವು ರಾಜಕೀಯ ರಂಗದಲ್ಲಿರ್ತಕ್ಕಂತಹ ವ್ಯಕ್ತಿಗಳಾಗಿದ್ದರೆ ಇನ್ನೂ ಹೆಚ್ಚಿನ ದಾಯಕವಾದಂಥ ಫಲಗಳನ್ನು ಕಾಣ್ತೀರಾ. ಇನ್ನು ಮಕರ ರಾಶಿಯವರಿಗೆ ಉತ್ತಮ ವಿದ್ಯೆ, ಅಧ್ಯಯನದಲ್ಲಿ ಬಹಳಷ್ಟು ನಿಮ್ಮನ್ನು ನೀವು ತೊಡಗಿಸಿಕೊಂಡಿರ್ತೀರಾ. ನೀವು ಷೇರು ಮಾರುಕಟ್ಟೆಯ ವ್ಯಾಪಾರ ವ್ಯವಹಾರ ಹೂಡಿಕೆಯನ್ನು ಮಾಡುವಂತಹ ವ್ಯಕ್ತಿಗಳಾಗಿದ್ದರೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಷೇರು ಮಾರುಕಟ್ಟೆ ಹಾಗೂ ಇಂತಹ ಒಂದು ಉದ್ಯಮದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಹಾಗೂ ಉಪನ್ಯಾಸಕರಿಗೆ, ವೈದ್ಯಕೀಯರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಕುಂಭರಾಶಿಯವರಿಗೆ ಸ್ವಲ್ಪ ಹಿನ್ನಡೆ. ಆದಷ್ಟು ಗಣೇಶನನ್ನು ಆರಾಧನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡಬೇಕಾದ್ರೆ ಗಣೇಶನನ್ನ ಅಥವಾ ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಂಡು ನೀವು ಪ್ರಯತ್ನ ಪಟ್ಟರೆ ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ಇನ್ನು ಮುಂದಿನ ರಾಶಿ ಆಗಿರ್ತಕ್ಕಂಥ ರಾಶಿಯು ಮೀನರಾಶಿ. ಮೀನರಾಶಿಯ ಒಂದು ಫಲಾನುಫಲಗಳು ನೋಡಿದಾಗ ಸ್ವಲ್ಪ ನಿಧಾನ, ದೇಹದಲ್ಲಿ ಆಲಸ್ಯ, ಮಾಡುವಂತಹ ಕೆಲಸಗಳಿಗೆ ಒಂದಷ್ಟು ರೀತಿಯಲ್ಲಿ ನಾಳೆ ಮಾಡೋಣ, ಇವತ್ತು ಮಾಡೋಣ ಅಂತ ಹೇಳಿ ಸ್ವಲ್ಪ ಹಿಂದಕ್ಕೆ ಹಾಕುವಂತಹ ಸಾಧ್ಯತೆ ಇದೆ. ಇಷ್ಟು ಈ ವಾರದ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರೊಟ್ಟಿಗೂ ಹಂಚಿಕೊಳ್ಳಿ. ಓಂ.